Hi guys, welcome back to my YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಡೈಲಿ ವ್ಲಾಗ್ ಅನ್ನೋದಕ್ಕಿಂತ ಇದು ಮೋಸ್ಟ್ ರಿಕ್ವೆಸ್ಟೆಡ್ video ಅಂತಲೇ ಹೇಳ್ಬೋದು. ಏನು ಎತ್ತ ಅಂತ ನಾನು ಮಾತಾಡ್ತಾ ಮಾತಾಡ್ತಾ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಮತ್ತು ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ, ಓಕೆನಾ? ಸೊ ಇವಾಗ ಟೈಮ್ ಬಂದು 10:45ರಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಪಾಪು ಮರಿನ ಇಲ್ಲಿ ಮಲಗಿಸಿದ್ದೀನಿ. ಸೊ ಪಾಪುನ ಮಂಚದ ಮೇಲೆ ಮಲಗಿಸಲ್ಲ, ಏನಕ್ಕೆ ಅಂತಂದರೆ ನಾನು ಏನಾದರೂ ಅವಳನ್ನ ಮಲಗಿಸ್ಬಿಟ್ಟು ಕೆಲಸ ಮಾಡ್ತಾಯಿದ್ದಾಗ ಎದ್ಬಿಡ್ತಾಳೆ ಅವಳು. ಎದ್ಬಿಟ್ಟು ಸಡನ್ನಾಗಿ ಇಳಿಯೋಕ್ಕೆ ಟ್ರೈ ಮಾಡ್ತಾಳಲ್ವ, ಹಾಗಾಗಿ ಬಿದ್ದರೆ ಕಷ್ಟ ಅಂತ ಅಂದ್ಕೊಂಡು ನಾನು ಯಾವಾಗಲೂ ಕೆಳಗಡೆನೇ ಮಲಗಿಸೋದು ಪಾಪುನ. ಸೊ ಇವಾಗ ಮಲಗಿಸಿದ್ದೀನಿ, ಸ್ನಾನ ಕೂಡ ಮಾಡಿಸಿಲ್ಲ ಅವಳಿಗೆ, ಇನ್ನೂ ಅವಳು ಎದ್ಮೇಲೆ ಸ್ನಾನ ಮಾಡಿಸ್ಬೇಕು. ಅಷ್ಟರಲ್ಲಿ ನಾನು ವೀಡಿಯೋನ ಎಂಡ್ ಮಾಡ್ಕೋಬೇಕು. ಮನೇಲಿ ಯಾರೂ ಇಲ್ಲ ಗೈಸ್. ನಮ್ಮತ್ತೆ ಅವರೆಲ್ಲ ಜಮೀನು ಹತ್ರ ಕೆಲಸಕ್ಕೆ ಅಂತ ಹೋಗಿದ್ದಾರೆ ನೋಡಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ನಂದು ಇವತ್ತೇನು ಅಷ್ಟು ಕೆಲಸ ಇಲ್ಲ, ಮಧ್ಯಾಹ್ನ ಸ್ವಲ್ಪ ಅವ್ರಿಗೆ ರೈಸ್ ಮಾಡಿಕೊಟ್ರೆ ಆಯಿತು. ಮತ್ತು ಏನು video ಏನು ಅಂತ ಹೇಳ್ತೀನಿ. ಸೊ ಏನು video ಮಾಡ್ತಾಯಿದ್ದೀನಿ ಏನು ಅಂತ ಅಂದರೆ, ನನಗೆ ಇದು ಮೋಸ್ಟ್ ರಿಕ್ವೆಸ್ಟೆಡ್ video ಅಂತ ಏನು ಕೇಳಿದೆ ಅಂದರೆ, ನಂದು ಪಾಪುದು ಫುಡ್ ರೊಟೀನ್ ವೀಡಿಯೋನ ಮಾಡಿ ಅಂತ ನಾನು ಹೇಳಿದ್ದೀನಿ. ಹಿಂದಿನ ವ್ಲಾಗಲ್ಲೂ ಹೇಳಿದ್ದೀನಿ, ಫುಡ್ ರೊಟೀನ್ video ನಾನು ಮಾಡಲ್ಲ, ಏನಕ್ಕೆ ಅಂತಂದರೆ ನನಗೆ ಭಯ, ಹಾಗಾಗಿ ನಾನು ಫುಡ್ ರೊಟೀನ್ video ಮಾಡೋಕ್ಕಾಗಲ್ಲ ಅಂತ. ಆದ್ರೂ ಕೂಡ ನನಗೆ ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು DM ಬರ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಅಟ್ಲೀಸ್ಟ್ ಫುಡ್ ರೊಟೀನ್ video ತೋರ್ಸೋಕ್ಕಾಗಲಿಲ್ಲ ಅಂತ ಅಂದ್ರೂ ಕೂಡ ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡಿ ಏನು ತಿನ್ನಿಸ್ತೀರಾ ಏನು ಅಂತ. ಮತ್ತು ಅದಲ್ಲದೆ ನಿಮ್ಮ ಮಗಳು ಆ್ಯಕ್ಟಿವ್ ಆಗಿದ್ದಾಳೆ, ಸೊ ಮೈಂಡು ಶಾರ್ಪ್ ಆಗೋದಕ್ಕೆ ಅಥವಾ ತುಂಬ ಆ್ಯಕ್ಟಿವ್ ಆಗಿರೋದಕ್ಕೆ ಏನಾದರೂ ಇಂಜೆಕ್ಷನ್ ಹಾಕ್ಸಿದ್ದೀರಾ ಅಥವಾ ಡ್ರಾಪ್ಸ್ ಹಾಕ್ಸಿದ್ದೀರಾ ಅಂತಲೂ ಕೂಡ ನನಗೆ ಕೇಳಿದ್ದೀರಾ. ಅದಕ್ಕೋಸ್ಕರ ಅದನ್ನು ಕ್ಲಾರಿಟಿ ಕೊಟ್ಬಿಡೋಣ, video ಮಾಡೋಣ ಅಂದರೆ ತುಂಬ ಜನ ಕೇಳ್ತಿದ್ದೀರಲ್ವ, ಹಾಗಾಗಿ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟೇ ಹೇಳ್ತಾ ಇದ್ದೀನಿ, ಇದು ನಮ್ಮ ಪಾಪುಗೆ ಮಾತ್ರ ನಾನು ಏನು ಕೊಡ್ತಾಯಿದ್ದೀನಿ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಸೊ ನೀವು ಟ್ರೈ ಮಾಡಿ ಅಥವಾ ಇದನ್ನು ನೀವು ತಿನ್ನಿಸ್ಬೇಕು ಅಂತ ಅಂದ್ಕೊಂಡು ನಾನು ವೀಡಿಯೋನ ಮಾಡ್ತಾಯಿಲ್ಲ. ಸೊ ನನ್ನ ಮಗಳಿಗೆ ನಾನು ಏನು ಕೊಡ್ತೀನಿ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮ್ಮ ಇಷ್ಟ. ನೀವು ಕೆಲವೊಂದು ಓಕೆ ಇದನ್ನು ತಿನ್ನಿಸ್ಬೋದು ಅಂತ ಅನ್ಸರೆ ಟ್ರೈ ಮಾಡಿ, ಇಲ್ಲಾಂದರೆ ಬೇಡ ಅಂದರೆ ಆ ಥರ, ಓಕೆನಾ? ನಿಮಗೆ ಗೊತ್ತಾಗುತ್ತಲ್ವ ನಿಮ್ಮ ಪಾಪು ಏನು ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ ಬೇಗ, ಯಾವ ಥರ ಇರುತ್ತೆ, ಮತ್ತು ಏನು ತಿಂದರೆ ಯಾವ ಥರ ಆ್ಯಕ್ಟಿವ್ ಆಗಿರ್ತಾಳೆ ಅಂತ ನಿಮಗೆ ಗೊತ್ತಿರುತ್ತಲ್ವ. ಹಾಗಾಗಿ ನೀವು ಟ್ರೈ ಮಾಡಿ ಅಥವಾ ಮಾಡಿಬಿಡಿ, ಓಕೆನಾ? ಸೊ ಇದು ಜಸ್ಟ್ ನನ್ನ ಮಗಳು ಮಾತ್ರ ಏನು ತಿನ್ನಿಸ್ತೆ ಅದನ್ನು ಮಾತ್ರ ಹೇಳ್ತೀನಿ ನಾನು, ಓಕೆನಾ? ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ಮತ್ತು ಇದು ಫಸ್ಟು ಆ್ಯಕ್ಟಿವ್ ಆಗಿದ್ದಾಳಲ್ಲ ಅಂತ ಅಂದರೆ ನಾನು ಯಾವುದೂ ಕೂಡ ಒಂದು ಡ್ರಾಪ್ಸ್ ಆಗಿರ್ಬೋದು ಅಥವಾ ಇಂಜೆಕ್ಷನ್ ಯಾವ್ದು ಬರುತ್ತೆ ಏನು ಅಂತ ನಂಗೆ ಅದ್ರದ್ದು ಐಡಿಯಾನೂ ಇಲ್ಲ. ಸೊ ನಾನು ಆ ಥರ ಯಾವುದನ್ನು ಕೂಡ ಹಾಕ್ಸಿಲ್ಲ. ನಿಮಗೆ ವೀಡಿಯೋದಲ್ಲಿ ನೋಡಿ ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಅಂದ್ಕೊಳ್ಳೋದಲ್ಲ, ರಿಯಲಾಗೂ ಕೂಡ ಅವಳು ಆ್ಯಕ್ಟಿವ್ ಆಗೇ ಇರೋದು. ಸೊ ಹೇಳಿದ್ದನ್ನು ಬೇಗ ಕ್ಯಾಚ್ ಮಾಡ್ಕೊತಾಳೆ. ಮತ್ತು ನಾವೇನಾದರೂ ತೋರಿಸಿದ್ರೆ ಸಡನ್ನಾಗಿ ಅದನ್ನು ಮಾಡ್ತಾಳೆ, ಕಲ್ತ್ಕೊಂಡ್ಬಿಡ್ತಾಳೆ, ಆ ಥರ ಇದ್ದಾಳೆ. ಸೊ ಅವಳು ನ್ಯಾಚುರಲಾಗಿ ಅದು ಆ್ಯಕ್ಟಿವ್ ಆಗಿರೋದು, ಸೊ ನ್ಯಾಚುರಲಾಗೇ ಬಂದಿರೋದು. ನಾನು ಯಾವುದೇ ಥರ ಡ್ರಾಪ್ಸ್ ಆಗಲಿ ಇಂಜೆಕ್ಷನ್ ಆಗಲಿ ಹಾಕ್ಸಿಲ್ಲ. ಇನ್ನು ನೆಕ್ಸ್ಟು ಫುಡ್ಡು ರೊಟೀನ್ ಅಂತ ಬಂದರೆ, ಸೊ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡೋದಾದರೆ, ಮಾರ್ನಿಂಗ್ ಅವಳು ಏನು ಎದ್ದೇಳ್ತಾಳೆ ಆವಾಗ ನಾನು ಡ್ರೈ ಫ್ರೂಟ್ಸ್ನ ಕೊಡ್ತೀನಿ. ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ ನಾನು ಅದನ್ನು ಯಾವ ಥರ ತಿನ್ನಿಸ್ತೀನಿ ಅಂತ. ಸೊ ಆ ಡ್ರೈ ಫ್ರೂಟ್ಸ್ನ ಕೊಡ್ತೀನಿ. ಅದು ಡ್ರೈ ಫ್ರೂಟ್ಸ್ನ ಕೆಲವೊಬ್ಬರು ಮಿಲ್ಕಿಗೆ ಮಿಕ್ಸ್ ಮಾಡಿ ಕೊಡ್ತಾರೆ, ಬಟ್ ನನ್ನ ಮಗಳು ಆ ಥರ ಕುಡಿಯಲ್ಲ. ಹಾಗಾಗಿ ಅದನ್ನು ಇವಾಗ ಸರಿ ತಿನ್ನಿಸ್ತೀವಲ್ವ, ಆ ಹದಕ್ಕೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ತಿನ್ನಿಸ್ತೀನಿ. ಅಂದರೆ ಒಂದು 8 ಓ ಕ್ಲಾಕ್ ಅನ್ನೋ ಥರ ಅದನ್ನು ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಬಿಟ್ಟು ಮತ್ತೆ ಹಾಲನ್ನ ಕುಡಿಸ್ತೀನಿ. ಅಂದರೆ ಬ್ರೆಸ್ಟ್ ಫೀಡಿಂಗ್ ಮಾಡಲ್ಲ, ಸೊ ಮಾಮೂಲಿ ಮನೇಲಿ ಹಾಲಿದೆಯಲ್ಲ ಅದನ್ನು ಕುಡಿಸ್ತೀನಿ. ಅಂದರೆ ಅದನ್ನು ನಾನು ಇವಾಗ ಅವಳಿಗೆ ಅಭ್ಯಾಸ ಮಾಡಿಸಿರೋದು. ಡಾಕ್ಟರ್ ಹೇಳ್ತಾರೆ, ನಿಮಗೂ ಎಲ್ಲ ಗೊತ್ತಿರುತ್ತೆ, 1 ಇಯರ್ ತನಕ ಕೌ ಮಿಲ್ಕ್ ಆ ಥರ ಯಾವುದನ್ನು ಕೊಡಬಾರ್ದು ಅಂತ. ಬಟ್ ನಾನು ಸ್ವಲ್ಪ ಯಾವಾಗ ಅಡ್ಜಸ್ಟ್ ಆಗಲಿ ಅಂತ ಅಂದ್ಕೊಂಡು ಫಾರ್ಮುಲಾ ಮಿಲ್ಕ್ನೂ ಕೂಡ ಯೂಸ್ ಮಾಡಿದ್ದೀನಿ ಒಂದು 3 months. But formula milk use ಮಾಡ್ತಿದ್ದಾಗ ನನಗೇನು ಅಷ್ಟೊಂದು ಅಂದರೆ ಹೊಟ್ಟೆ ತುಂಬುತ್ತೆ ಮತ್ತು ನೀಟಾಗಿ ಆಟ ಆಡ್ತಿದ್ದಾಳೆ ಅಂತ ನನಗೇನು ಅನ್ನಿಸ್ಲಿಲ್ಲ. ಹಾಗಾಗಿ ಫಾರ್ಮುಲಾ ಮಿಲ್ಕ್ನ ಸ್ಟಾಪ್ ಮಾಡಿ ಅಲ್ಲಿಂದ ನಾನು ಈ ಮಿಲ್ಕ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ತೊಗೊತಾಳ, ಡೈಜೆಸ್ಟ್ ಮಾಡ್ಕೊತಾಳ, ಕಫ ಏನೂ ಕಟ್ಟಲ್ವಾ, ಏನೂ ಇಲ್ಲ ಅಂತ ನೋಡ್ಕೊಂಡಾದಮೇಲೆ ನಾನು ಕಂಟಿನ್ಯೂ ಮಾಡಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಒಂದು ಚಿಕ್ಕ ಟೀ ಗ್ಲಾಸ್ ಬರುತ್ತಲ್ಲ, ಅದರಲ್ಲಿ ಅದನ್ನು ತುಂಬ ಕುಡಿಸ್ಬಾರ್ದು, ಓಕೆನಾ. ಟೀ ಗ್ಲಾಸ್ ಬರುತ್ತಲ್ಲ, ಅದರಲ್ಲಿ ಸ್ವಲ್ಪ ಹಾಲನ್ನ ಕೊಡ್ತೀನಿ. ಇನ್ನು ಅದು ಕೊಟ್ಟಮೇಲೆ ಒಂದು ಆಟ ಆಡಿಕೊಂಡು 9 ಓ ಕ್ಲಾಕ್ ಅನ್ನೋ ಥರ ಮಲ್ಕೊತಾಳೆ. ಅಂದರೆ ಬೆಳಗ್ಗೆ ಅವಳು ಮಾರ್ನಿಂಗ್ ಬೇಗ ಎದ್ದೇಳೋದ್ರಿಂದ ಬೇಗ ಮಲ್ಕೊತಾಳೆ. ಅದೆಲ್ಲ ಮಲಗಿ ಎದ್ದಾದಮೇಲೆ ಸೊ ಒಂದು 9:30 ಆ ಥರ ರಾಗಿ ಸರಿನ ತಿನ್ನಿಸ್ತೀನಿ. ನಿಮಗೆಲ್ಲರಿಗೂ ಗೊತ್ತಾಗಿದೆ ನಾರ್ಮಲಾಗಿ ರಾಗಿ ಸರಿನ ಎಲ್ಲರೂ ಕೊಟ್ಟೇ ಕೊಡ್ತಾರೆ, ಇದು ಮಕ್ಕಳಿಗಲ್ವ. ಸೊ ರಾಗಿ ಸರಿನ ತಿನ್ನಿಸ್ತೀನಿ. ಮತ್ತು ಅದಾದಮೇಲೆ ನೆಕ್ಸ್ಟು ಮತ್ತೇ ನಾನು ಮಿಲ್ಕ್ ಕೊಡಲ್ಲ. ಅದಾದಮೇಲೆ ಮತ್ತೆ ಒಂದು ಗ್ಲಾಸ್ ನೀರನ್ನ ಕುಡಿಸ್ತೀನಿ, ಓಕೆನಾ. ಟೀ ಗ್ಲಾಸಲ್ಲಿ ನೀರನ್ನ ಕುಡಿಸ್ತೀನಿ. ಚೆನ್ನಾಗಿ ನೀರನ್ನ ಕುಡಿಸ್ಬೇಕು ಮಕ್ಕಳಿಗೆ. ಸೊ ಅವರು ಮೋಷನ್ ಪಾಸ್ ಮಾಡೋದಕ್ಕಾಗಿರ್ಬೋದು, ಯೂರಿನ್ ಪಾಸ್ ಮಾಡೋದಕ್ಕಾಗಿರ್ಬೋದು ಹೆಲ್ಪ್ ಆಗುತ್ತೆ, ಅದಕ್ಕೆ ಯಾವುದಕ್ಕೂ ಕಷ್ಟ ಆಗಲ್ಲ ಅಂತ ಅಂದ್ಕೊಂಡು ನೀರನ್ನ ಕುಡಿಸ್ಬೇಕು ಚೆನ್ನಾಗಿ. ಸೊ ನೀರನ್ನ ಕುಡಿಸ್ತೀನಿ. ಅಂದರೆ ನೀರನ್ನ ಹೇಗೆ ಅಂತಂದರೆ ಚೆನ್ನಾಗಿ ಕುದಿಸಿ ಅದನ್ನು ಮೊದಲೇ ಕುದಿಸಿದ ನೀರನ್ನು ಇಟ್ಕೊಂಡಿರ್ತೀನಿ, ಅದನ್ನು ನಾನು ಕೊಡ್ತೀನಿ. ಸೊ ಇವಾಗ ನೀವು ನೀರನ್ನ ಸ್ವಲ್ಪ ಬೆಚ್ಚಗೆ ಮಾಡಿ ಕುಡಿಸೋದು ಆ ಥರ ಕುಡಿಸ್ಬಾರ್ದು, ಮಕ್ಕಳಿಗೆ ಬೇಗ ಶೀತ ಆಗಿಬಿಡುತ್ತೆ. ಹಾಗಾಗಿ ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಮಕ್ಕಳಿಗೆ ಕುಡಿಸ್ಬೇಕು. ಸೊ ಇನ್ನು ನೆಕ್ಸ್ಟು ಅದಾದಮೇಲೆ ಆಫ್ಟರ್ನೂನ್ ಏನು ಕೊಡ್ತೀರಾ ಅಂತಲೂ ಕೂಡ ಕೇಳಿದ್ದೀರಾ. ಮಧ್ಯಾಹ್ನ ಏನಿಲ್ಲ ಗೈಸ್, ಮತ್ತೆ ರಾಗಿ ಸರಿ ಅಗೇನು. ಅಂದರೆ ಅವಳಿಗೆ ಎಲ್ಲರೂ ರೈಸ್ ಐಟಮ್ನ ತಿನ್ನಿಸ್ತಾರೆ, ರೈಸ್ ಆಗಿರ್ಬೋದು ಅಥವಾ ಏನಾದರೂ ಇವಾಗ ಹೆಸರು ಬೇಳೆ ಅದು ದಾಲು ಆ ಥರ ಏನಾದರೂ ತಿನ್ನಿಸ್ತಾರೆ. ಬಟ್ ನನ್ನ ಮಗಳಿಗೆ ಇನ್ನೂ ಅದನ್ನು ರೈಸ್ನ ತಿನ್ನೋದಕ್ಕೆ ಬರ್ತಿಲ್ಲ. ಅಂದರೆ ಮೆತ್ತಗೆ ಮಾಡಿ ತಿನ್ಸೋಕ್ಕೆ ಟ್ರೈ ಮಾಡಿದ್ರು ಕೂಡ ಅವಳು ತಿನ್ನಲ್ಲ, ವಾಮಿಟ್ ಮಾಡೋ ಥರ ಆಡ್ತಾಳೆ. ಹಾಗಾಗಿ ನಾನು ರೈಸ್ನ ತಿನ್ಸೋಕ್ಕೆ ಹೋಗಿಲ್ಲ. ಅಂದರೆ ಅವಳು ಈಗ ಮಕ್ಕಳಿಗೆ ನಾವು ಬಲವಂತದಿಂದ ತಿನ್ಸೋಕ್ಕಾಗಲ್ಲ ಅಲ್ವಾ, ಅದು ಅವರಿಗೆ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಅವಳು ರಾಗಿ ಸರಿನೇ ತಿಂತಾಳೆ ಆರಾಮಾಗಿ. ಅದಕ್ಕೆ ಮಧ್ಯಾಹ್ನನೂ ಕೂಡ ನಾನು ರಾಗಿ ಸರಿನೇ ತಿನ್ನಿಸ್ತೀನಿ. ನೆಕ್ಸ್ಟು ಅದಾದಮೇಲೆ ಈವ್ನಿಂಗ್ ಅಂತ ಬಂದರೆ ಈವ್ನಿಂಗು ಅಷ್ಟೇ ರಾಗಿ ಸರಿನ ತಿನ್ನಿಸಿ ನೆಕ್ಸ್ಟು ಮತ್ತೆ ಈವ್ನಿಂಗ್ ಒಂದು ಲೋಟ ಹಾಲನ್ನ ಕುಡಿಸಿ ಆಮೇಲೆ ನೆಕ್ಸ್ಟು ಅಂದರೆ ಜಸ್ಟ್ ಇವಾಗ ನಾವು ಮನೆ ಹಸು ಹಾಲನ್ನ ಕುಡಿಸ್ತಾ ಇದ್ದೀವಿ ಅಂತ ಅಂದರೆ ಅದನ್ನು ಸ್ವಲ್ಪ ಲಿಮಿಟಲ್ಲಿ ಮಾಡಬೇಕಾಗುತ್ತೆ, ಓಕೆನಾ. ನಾನು ಹೇಗೆ ಅಂತಂದರೆ ಇವಾಗ ಮಾರ್ನಿಂಗ್ ಸ್ವಲ್ಪ ಕುಡಿಸಿದ್ರೆ ಇನ್ನು ಸಂಜೆನೇ 2 ಟೈಮ್ಸ್ ಕುಡಿಸ್ತೀನಿ ದಿನಕ್ಕೆ. ಇನ್ನು ಮಿಕ್ಕಿದ ಟೈಮಲ್ಲಿ ಬ್ರೆಸ್ಟ್ ಫೀಡಿಂಗ್ ಮಾಡ್ತೀನಿ ನಾನು. ಹಾಗಾಗಿ ಇವಾಗ ಕೌ ಮಿಲ್ಕ್ನ ನಾವು ಆ್ಯಡ್ ಮಾಡಿದ್ದೀವಿ, ಅವ್ರ ಪಾಪುಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದರೆ ದಿನೆಲ್ಲ ಅದನ್ನೇ ಕೊಡಬಾರ್ದು, ಅದು ಬೇಗ ಕಫ ಕಟ್ಟುತ್ತೆ. ಹಾಗಾಗಿ ಅದು ಪ್ರಾಬ್ಲಮ್, ಮತ್ತು ಡೈಜೆಸ್ಟ್ ಕೂಡ ಆಗಲ್ಲ ಮಕ್ಕಳಿಗೆ ಬೇಗ. ಹಾಗಾಗಿ ಅದನ್ನೇ ರೂಢಿ ಮಾಡ್ಕೊಬಾರ್ದು. ನಾನು ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ಕೊಡ್ತೀನಿ ಅಷ್ಟೇ. ಅಕಸ್ಮಾತ್ ಏನಾದರೂ ಅವಳು ಕುಡಿಯಲ್ಲ ಅಂತಂದರೆ ಆ ಟೈಮಲ್ಲಿ ನೀರನ್ನ ಕುಡಿಸ್ತೀನಿ, ಓಕೆನಾ. ಅದಾದಮೇಲೆ ಇನ್ನು ಬ್ರೆಸ್ಟ್ ಫೀಡಿಂಗ್ ಮಾಡ್ತಾನೆ ಇರ್ತೀನಲ್ವ, ಹಾಗಾಗಿ ಕೌ ಮಿಲ್ಕ್ನ ಜಾಸ್ತಿ ಕೊಡೋಕ್ಕೋಗಲ್ಲ, ಲಿಮಿಟಲ್ಲಿ ಕೊಡ್ತೀನಿ. ಇಷ್ಟೇ ಗೈಸ್ ನಂದು ಫುಡ್ ರೊಟೀನ್ ನನ್ನ ಮಗಳದು ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಓಕೆನಾ. ಸೊ ಇವಾಗ ಎದ್ಲು ಗೈಸ್ ನನ್ನ ಮಗಳು, video ಮಾಡೋಕ್ಕೆ ಬಿಡ್ತಾಳೋ ಬಿಡಲ್ವೋ, ಇಷ್ಟೇ ನನ್ನ ಮಗಳದು food routine video, ಓಕೆನಾ. ಇನ್ನು ನಾನು ಮೊದಲೇ ಹೇಳ್ದಂಗೆ ಯಾವುದೋ ವೀಡಿಯೋನ ನೋಡಿ ಅಥವಾ ಇವಾಗ ನಾನು ಮಾಡಿ ಹಾಕಿದ್ದೀನಿ ಅಂತ ಅಂದ್ಕೊಂಡು ನೀವು ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅದನ್ನು ಅಡ್ಜಸ್ಟ್ ಆದರೆ ಕೊಡಿ, ಇಲ್ಲ ಅಂದರೆ ಇಲ್ಲ. ಈಗ ಮಿಲ್ಕ್ ಆದರೂ ಅಷ್ಟೇ, ನೀವು ಅಭ್ಯಾಸ ಇಲ್ಲ ಅಂದರೆ ಅದನ್ನು ಕೊಡೋಕ್ಕೆ ಹೋಗ್ಬಿಡಿ, 1 ಇಯರ್ ತನಕ ಕೊಡಲೂಬಾರ್ದು, ಓಕೆನಾ. ಸೊ ನನ್ನ ಮಗಳಿಗೆ ಅಡ್ಜಸ್ಟ್ ಆಗಿದ್ದಾಳೆ, ಆರಾಮಾಗಿರ್ತಾಳೆ, ಅದಕ್ಕೆ ನಾನು ಕೊಡ್ತಾಯಿದ್ದೀನಿ. ಸೊ ಯಾವುದೇ ಒಂದು ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಬರುತ್ತೆ, ಇವಾಗ ಫುಡ್ ರೊಟೀನ್ ಪಾಪುಗೆ ಏನೇನು ತಿನ್ನಿಸ್ಬೇಕು ಏನೇನು ಅಂತ ತುಂಬ ವೀಡಿಯೋಗಳನ್ನ ನೋಡ್ತಾ ಇರ್ತೀವಿ ನಾವು. ಸೊ ಅದನ್ನೆಲ್ಲ ನಾವು ಮಕ್ಕಳಿಗೆ ಟ್ರೈ ಮಾಡೋಕ್ಕೆ ಹೋಗಬಾರ್ದು, ಅಂದರೆ ಮಕ್ಕಳ ಮೇಲೆ ಯಾವುದನ್ನು ಸಡನ್ನಾಗಿ ಎಕ್ಸ್ಪೆರಿಮೆಂಟ್ ಮಾಡಬಾರ್ದು. ಸೊ ನಾನು ಇದುವರೆಗೂ ಅಷ್ಟೇ ಯಾವ ವೀಡಿಯೋನೂ ನೋಡಿ ನಾನು ಅದು ತಿನ್ನಿಸ್ಬೇಕು ಇದು ತಿನ್ನಿಸ್ಬೇಕು ಅಂತ ನಾನು ಯಾವುದನ್ನು ಕೂಡ ನನ್ನ ಮಗಳಿಗೆ ಅಭ್ಯಾಸ ಮಾಡಿಲ್ಲ. ಮತ್ತು ವೆಜಿಟೇಬಲ್ಸ್ ಅಂತ ಬಂದರೆ ವೆಜಿಟೇಬಲ್ಸ್ ಫ್ರೂಟ್ಸ್ ತಿನ್ಸಲ್ವಾ ಅಂತ ಕೇಳಿದ್ರೆ ತಿನ್ನಿಸ್ತೀನಿ ಅದನ್ನು ಕೂಡ. ಅದನ್ನು ಹೇಗೆ ಅಂದರೆ ಫ್ರೂಟ್ಸ್ ಮಾಮೂಲಿ ರಸನ ತೆಗೆದ್ಬಿಟ್ಟು ರಸನ ಕುಡಿಸ್ತೀನಿ, ವೆಜಿಟೇಬಲ್ಸ್ನ ಬೇಯಿಸಿ ಮತ್ತು ಅವಳಿಗೆ ಕೊಟ್ಟರೆ ಅವಳು ತಿಂತಾಳೆ. ಹಾಗಾಗಿ ಸ್ಮ್ಯಾಶ್ ಮಾಡಿದ್ರೆ ಅವಳು ಯಾವುದು ಐಟಮ್ನೂ ಕೂಡ ಸ್ಮ್ಯಾಶ್ ಮಾಡಿದ್ರೆ ತಿನ್ನಲ್ಲ ಅವಳು. ಅದಕ್ಕೇ ನಾನು ಅದನ್ನೆಲ್ಲ ಫುಲ್ಲು ಕಲಸಿ ಆ ಥರ ಏನೂ ಮಾಡಿಕೊಡಲ್ಲ. ಸೊ ಚಿಕ್ಕದಾಗಿ ಪೀಸ್ ಮಾಡಿಬಿಟ್ಟು ಬೇಯಿಸ್ಬಿಟ್ಟು ಕೊಡ್ತೀನಿ. ಕ್ಯಾರೆಟು, ಬೀನ್ಸು, ಈ ಥರ ಸ್ವೀಟ್ ಪೊಟ್ಯಾಟೊ, ಸೊ ಇದನ್ನೆಲ್ಲ ನಾನು ಬೇಯಿಸ್ಬಿಟ್ಟು ಕೊಡ್ತೀನಿ. ಹಾಗಾಗಿ ನಾನು ಇದುವರೆಗೂ ಯಾವುದು ವೀಡಿಯೋಸ್ನ ನೋಡಿ ಅವ್ರ ಮಕ್ಕಳು ಅದನ್ನು ತಿಂತಾ ಇದ್ದಾರೆ, ನಾನು ಅದನ್ನು ಟ್ರೈ ಮಾಡೋಣ ಅದು ಇದು ಅಂತ ನಾನು ಯಾವುದನ್ನು ಮಾಡಿಲ್ಲ ಇದುವರೆಗೂ ಕೂಡ, ಓಕೆನಾ. ಮಕ್ಕಳು ಅವ್ರಿಗೆ ಇವಾಗ ನಮಗೆ ಗೊತ್ತಿರುತ್ತೆ ನಾವು ಡೈಲಿ ಏನು ತಿನ್ನಿಸ್ಬೇಕು, ಏನು ಯಾವ ಥರ ಇರ್ತಾರೆ, ಯಾವುದನ್ನು ತಿನ್ನಿಸಿದ್ರೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿರುತ್ತಲ್ವ. ಹಾಗಾಗಿ ಯಾವುದೇ ವೀಡಿಯೋನ ನೋಡಿ ನಾನು ಫುಡ್ ರೊಟೀನ ಫಾಲೋ ಮಾಡ್ತಾಯಿಲ್ಲ. ಮತ್ತು ನನ್ನ ಮಗಳು ಮೊಸರನ್ನು ಕೂಡ ತಿಂತಾಳೆ ಆ ಥರ, ಅಂದರೆ ಅವ್ರಿಗೆ ಯಾವ್ದು ಅಡ್ಜಸ್ಟ್ ಆಗಿದೆ ಅದನ್ನು ಮಾತ್ರ ಕೊಡ್ತೀನಿ. ಸೊ ವೀಡಿಯೋನ ನೋಡಿಬಿಟ್ಟು ಟ್ರೈ ಮಾಡೋಕ್ಕೆ ಹೋಗ್ಬಿಡಿ. ಇವಾಗ ನನ್ನದೇ ಎಕ್ಸಾಂಪಲ್ ಹೇಳಬೇಕು ಅಂದರೆ ನಾನೇ ಯಾವುದೋ ವೀಡಿಯೋನ ನೋಡಿ ಇವಾಗ ಹೆಸರು ಬೇಳೆ ತಿನ್ನಿಸಿ ಅಂತ ಹೇಳ್ತಾರಲ್ವ ಮಕ್ಕಳಿಗೆ, ಹೆಲ್ತ್ಗೆ ಒಳ್ಳೆಯದು ಹೆಸರು ಬೇಳೆ ತಿನ್ನಿಸಿ, ಒಂದು ನಿಮಿಷ, ಹೆಸರು ಬೇಳೆ ತಿನ್ನಿಸಿ ಅಂತ ಎಲ್ಲ ಹೇಳ್ತಾರೆ. ಸೊ ಅದನ್ನು ನೋಡಿಬಿಟ್ಟು ನಾನು ಕೂಡ ಜಸ್ಟ್ ಒನ್ ಡೇ ಟ್ರೈ ಮಾಡಿದ್ದು. ಹೆಸರು ಬೇಳೆ, ತುಪ್ಪ ಮತ್ತು ಸ್ವಲ್ಪ ಕ್ಯಾರೆಟ್ ಅದನ್ನು ಹಾಕಿಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡಿ ತಿನ್ನಿಸಿದೆ. ತಿನ್ನಿಸಿ ಇವ್ಳಿಗೆ ಅಡ್ಜಸ್ಟ್ ಆಗಲಿಲ್ಲ, 3 ಡೇಸ್ ಡೀಸೆಂಟ್ ಥರ ಆಗಿಬಿಟ್ಟಿತ್ತು ನಮ್ಮ ಪಾಪುಗೆ. ಸೊ ಆ ಥರ ವೀಡಿಯೋನ ನೋಡಿ ನಾವು ಯಾವುದನ್ನು ಟ್ರೈ ಮಾಡೋಕ್ಕೆ ಹೋಗಬಾರ್ದು, ಏಕೆಂದರೆ ಅವು ಮಕ್ಕಳಿಗೆ ಅಡ್ಜಸ್ಟ್ ಆಗಲ್ಲ.
ಯಾವುದೇ ವೀಡಿಯೋನ ನೋಡಲ್ಲ. ಇಷ್ಟೇ ಸಿಂಪಲ್ ನನ್ನ ಮಗಳು ಫುಡ್ ರೊಟೀನ್. ನಾನು ಆ ಥರ ಯಾವುದನ್ನು ಎಕ್ಸ್ಟ್ರಾ ತಂದುಬಿಟ್ಟು ಯಾವುದೋ ತಿನ್ನಿಸ್ಬಾರ್ದೆಲ್ಲನೂ ಏನು ತಿನ್ನಿಸಲ್ಲ. ಮನೇಲಿ ಏನಿರುತ್ತೆ ಅದನ್ನು ಮಾತ್ರ ತಿನ್ನಿಸ್ತೀನಿ. ಹಾಯ್ ಮಾಡು, ಹಾಯ್ ಹಾಯ್ ಮಾಡಲ್ಲಿ ಕ್ಯಾಮ್ರಾಗೆ, ಹಾಯ್ ಹಾಯ್ ಮಾಡು, ನೀನು ಮಾಡು ಹಾಯ್. ಮೇಲೆ ಇನ್ನೊಂದು ಸ್ವಲ್ಪ ನೋಡಿ. ಇವಾಗಂತೂ video ಮಾಡೋಕ್ಕೆ ಬಿಡಲ್ಲ. ಸೊ ಇವಾಗ ಇವಳಿಗೆ ಫ್ರೆಶ್ ಅಪ್ ಮಾಡಿಲ್ಲ, ಫ್ರೆಶ್ ಅಪ್ ಮಾಡಬೇಕು ಇವಾಗ. ನೀರೆಲ್ಲ ಇಟ್ಕೊಂಡು ಮೈಯೆಲ್ಲ ತೊಳೆದು ರೆಡಿ ಮಾಡಬೇಕು ಗೈಸ್. ಮತ್ತು ಇನ್ನೊಂದು ಏನಂದರೆ, ನನ್ನ ಪರ್ಸ್ನಲ್ ಒಪಿನಿಯನ್ ಏನೋ ಹೇಳಬೇಕು. ಏನಂದರೆ, ನಿನ್ನೆ ಯಾವುದೋ ಒಂದು, ಯಾರ್ದು ಅಂತ ಹೇಳಲ್ಲ, ಬಟ್ ಏನೋ ಒಂದು video ನೋಡ್ತಿದ್ದೆ, ಓಕೆನಾ? ಏನು video ಅಂತಂದರೆ, ಇವಾಗ ಬ್ಯಾಡಾಗಿ ಕಮೆಂಟ್ ಮಾಡ್ತಾರಲ್ಲ, ಆ ಥರ ಒಂದು ವೀಡಿಯೋನ ಮಾಡಾಕಿದ್ರು. ಬಾಬಾ ಆಯಿತು, ಆ ಥರ ಒಂದು ವೀಡಿಯೋನ ಮಾಡಾಕಿದ್ರು, ಓಕೆನಾ? ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಅದು. ಇವಾಗ ಬ್ಯಾಡಾಗಿ, ಇವಾಗ ನಾನೇ ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಡೈಲಿ ವ್ಲಾಗ್ ಮಾಡಬೇಕು, ಡೈಲಿ ಮಿನಿ ವ್ಲಾಗ್ ಮಾಡಬೇಕು, ವೀಡಿಯೋಸ್ನ ಮಾಡಬೇಕು ಅಂತ ಎಷ್ಟು ಟ್ರೈ ಮಾಡ್ತಿದ್ದೀನಿ, ಓಕೆನಾ? ಇವಾಗ ನಮ್ಮ ಮನೇಲಿ ನೋಡಿ, ಇಲ್ಲಿ ನಮ್ಮ ಅತ್ತೆ ಮಾವ ನೋಡ್ಕೊತಾರೆ ಪಾಪುನ. ಸೊ ಅವರೆಲ್ಲ ಕೆಲಸನೂ ಮಾಡ್ಕೊತಾರೆ. ಸೊ ನನಗೆ ಸ್ವಲ್ಪ ಫ್ರೀ ಸಿಗುತ್ತೆ. ಇಷ್ಟು ಫ್ರೀ ಸಿಕ್ಕೇ ನನಗೆ ಪಾಪುನ ನೋಡ್ಕೊಳ್ಳೋದ್ರಲ್ಲಿ ಟೈಮ್ ಆಗಿಬಿಡುತ್ತೆ, ವೀಡಿಯೋನ ಮಾಡೋಕ್ಕೆ ಆಗ್ತಿಲ್ಲ, ಓಕೆನಾ? ನನ್ನ ವಿಷಯಕ್ಕೆ ಅಂತ ತೊಗೊಂಡ್ರೆ ಅಂಥದ್ರಲ್ಲಿ ಕೆಲವೊಬ್ಬರು ಪಾಪುನ ಇಟ್ಕೊಂಡು ಮತ್ತು ಅವ್ರ ಅತ್ತೆ ಮಾವ ಸಪೋರ್ಟ್ ಇಲ್ಲದೆ ಒಬ್ಬೊಬ್ಬರೇನ ವೀಡಿಯೋನ ಮ್ಯಾನೇಜ್ ಮಾಡ್ತಾಯಿದ್ದಾರೆ, video ಮಾಡ್ತಾ ಇರ್ತಾರೆ. ಸೊ ಎಷ್ಟೋ ಜನ ಆ ಥರ ಮಾಡ್ತಾ ಇರ್ತಾರೆ, ಓಕೆನಾ? ಒಬ್ಬರೇ video ಮಾಡಬೇಕು, ಎಡಿಟ್ ಮಾಡಬೇಕು, ಮತ್ತು ಮನೆ ಕೆಲಸ ಮಾಡಬೇಕು, ಮತ್ತು ನಿಮಿಷ, ಮತ್ತು ಜಾಬು ಕೂಡ ಹೋಗ್ತಾ ಇರ್ತಾರೆ. ಈ ಥರ ಎಲ್ಲ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ ಅಲ್ವಾ? ಒಂದು ನಿಮಿಷ ಕುಚ್ಚು ಮನೆ ಅಲ್ಲಿ ತಗೋ, ಅದನ್ನು ತಗೋ. ಸೊ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ video ಮಾಡೋದು ಎಷ್ಟು ಕಷ್ಟ ಅಂತ video ಮಾಡೋರಿಗೆ ಮಾತ್ರ ಗೊತ್ತು. ಕೂತ್ಕೊಂಡು ಇವಾಗ ಇವ್ರಿಗೆ ಏನು ಕೆಲಸ, ಬರೀ video ಮಾಡೋದೇ ಕೆಲಸ, ಮನೇಲಿ ಇನ್ನೇನೂ ಕೆಲಸ ಇರೋಲ್ಲ ಅಂತ ಕಮೆಂಟ್ ಮಾಡ್ತಾರಲ್ಲ ಬ್ಯಾಡಾಗಿ, ಅವ್ರಿಗೆ ಆ ಥರ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ನೀವು ಒಂದು ಸಲ ಟ್ರೈ ಮಾಡಿ ಒಂದು ವೀಡಿಯೋನ. ಇವಾಗ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನು ಮಾಡ್ತಾರೆ ಏನೇನು ಎಲ್ಲನೂ video ಏನು ಬಿಡದೆ ಪಿನ್ ಟು ಪಿನ್ ವೀಡಿಯೋನ ಮಾಡಿ ಟ್ರೈ ಮಾಡಿ, ನಿಮಗೂ ಗೊತ್ತಾಗುತ್ತೆ video ಮಾಡೋದು ಅವಾಗ ಎಷ್ಟು ಕಷ್ಟ ಅಂತ. ಸೊ ಅದು ಹೇಳಬೇಕು ಅಂತ ಅಂದ್ಕೊಂಡೆ, ಯಾಕೆಂದರೆ ನೆನ್ನೆ ಒಂದು ವೀಡಿಯೋದಲ್ಲಿ ಬೇಜಾರಾಯಿತು, ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು ಅವ್ರ ವೀಡಿಯೋಗೆಲ್ಲ. ಹಾಗಾಗಿ ಸೊ ಈ ಥರ ಕೂತ್ಕೊಂಡು ಕಮೆಂಟ್ ಮಾಡೋವಷ್ಟು ಈಸಿ ಅಲ್ಲ video ಮಾಡೋದು, ಓಕೆನಾ? ಇವಾಗ ನಾವು ಒಂದು video ಮಾಡೋರಿಗೆ ಮಾತ್ರ ಆ video ಮಾಡೋರ ಕಷ್ಟ ಅರ್ಥ ಆಗೋದು ಅಂತಾರಲ್ಲ, ಅದಂತೂ ನಿಜ. ಇವಾಗ ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡೋರಿಗಂತೂ ಅವೆಲ್ಲ ಅರ್ಥನೇ ಆಗಲ್ಲ, ಓಕೆನಾ? ತುಂಬ ಜನ ತುಂಬ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ಅಥವಾ video ಮಾಡ್ತಾಯಿದ್ದಾರೆ ಅಂತಂದರೆ ಏನು ಕೆಲಸ ಇಲ್ಲದೆ video ಮಾಡ್ತಾಯಿರಲ್ಲ, ಅವ್ರಿಗೂ ಅದರಿಂದ ಏನಾದರೂ ಯೂಸ್ ಆಗ್ತಾ ಇರ್ತದೆ, ಅದಕ್ಕೇ video ಮಾಡೋದು. ಅದನ್ನು ತಿಳ್ಕೊಳ್ಳಿ ಫಸ್ಟು ಕಮೆಂಟ್ ಮಾಡೋದಕ್ಕಿಂತ ಮುಂಚೆ, ಓಕೆನಾ? ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಇದು, ಅದನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಯಾವುದು ಬ್ಯಾಡಾಗಿ ಕಮೆಂಟ್ ಬಂದಿಲ್ಲ, ನನಗಷ್ಟು ಬ್ಯಾಡ್ ಕಮೆಂಟ್ಸ್ ಬರೋದು ಇಲ್ಲ ನನಗೆ. ಬಟ್ ಆದ್ರೂ ಬೇರೆಯವ್ರದ್ದು ನೋಡ್ತಿದ್ದಾಗ ಬೇಜಾರಾಗುತ್ತೆ, ಯಾಕೆ ಈ ಥರ ಎಲ್ಲ ಬೀಳ್ತಾವೆ, ಯಾಕೆ ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ, ಸುಮ್ಮನೆ ಇನ್ನೊಬ್ರು ಮನ್ಸಿಗೆ ಹರ್ಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಅದಕ್ಕೇ ಹೇಳ್ದೆ ಗೈಸ್, ಇವಾಗ ನನ್ನ ಮಗಳಿಗೆ ಬಿಸಿನೀರು ಇಟ್ಕೊಂಡು ಫ್ರೆಶ್ ಅಪ್ ಮಾಡಬೇಕು, ಮಾಡಾದಮೇಲೆ ಸಿಗ್ತೀನಿ.
video ೋ ಕತೆನ ಏನು ಮಾಡಿದಾಳೆ video ಸ್ಟ್ಯಾಂಡ್. ನಾನು ಏನಕ್ಕೆ ಎಸ್ತಿದ್ಯಾ? ರೂಮಲ್ಲಿ ಫ್ಯಾನ್ ಹಾಕ್ಬಿಟ್ಟು ಹಾಗೆ ಬಂದಿದ್ಯಾ? ಆಫ್ ಮಾಡಬೇಕು ತಾನೇ? ಇದೆಲ್ಲ ಕಬೋರ್ಡ್ ಮೇಲೆ ಎಸ್ತಿದ್ರು, ಇಲ್ಲಿಟ್ಟಿದ್ರು. ಸೊ ನಾನು ಇದನ್ನು ತೆಗೆದು ಇಲ್ಲಿಗೆ ಪ್ಲೇಸ್ ಮಾಡಿದ್ದೀನಿ. ಮೊನ್ನೆ ವಿಡಿಯೋದಲ್ಲಿ ಇದೇ ಡ್ರೆಸ್ ಹಾಕಿದರೆ ಪಾಪುಗೆ ಮತ್ತೆ ಇದನ್ನೇ ಹಾಕಿದ್ದೀರಾ, ಫ್ರೆಶ್ ಅಪ್ ಮಾಡ್ತಿರೋ ಇಲ್ವೋ ಅಂತ ಕಮೆಂಟ್ ಮಾಡೋಕ್ಕೆ ಹೋಗ್ಬಿಡಿ. ಏನಕ್ಕೆ ಅಂತಂದರೆ ಈ ಡ್ರೆಸ್ ನಂಗೆ ತುಂಬ ಇಷ್ಟ ಗೈಸ್, ಇವಳು ಚೆನ್ನಾಗಿ ಕಾಣ್ತಾಳೆ ಇದರಲ್ಲಿ, ಹಾಗಾಗಿ ವೇರ್ ಮಾಡ್ತೀನಿ. ಮತ್ತು ಡೈಲಿ ಇವಾಗ ಇಟ್ಟಿಟ್ಟು ಮಕ್ಕಳ ಬಟ್ಟೆ ಎಲ್ಲ ಚಿಕ್ಕಾಗಿ ಹೋಗುತ್ತೆ ಅಲ್ವಾ. ಸೊ ಅವ್ರ ಅಪ್ಪ ಅಂತೂ ಬಂದಾಗೆಲ್ಲ ಇವಳಿಗೆ ಬಟ್ಟೆ ತರೋದೆ, ಅವರು ಯಾವಾಗ ಬಂದರೂ ಮಿಸ್ ಮಾಡಲ್ಲ. ಸೊ ಅಂದರೆ ಹೊಸ ಬಟ್ಟೆ ಸ್ವಲ್ಪ ದೊಡ್ಡದಾಗಿರುತ್ತೆ, ಅದು ಯೂಸ್ ಆಗುತ್ತೆ. ಬಟ್ ಈ ಥರ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಚಿಕ್ಕಾಗಿಬಿಡುತ್ತಲ್ವ, ಹಾಗಾಗಿ ಹಾಕ್ತೀನಿ. ನೋಡಲ್ಲಿ ಪಾಪು, ಮಳೆ ಉದುರುತ್ತಿದೆ ನೋಡಿ ಇಲ್ಲಿ. ಈ ಮಳೆಗೇನೋ ಬಂದಿದೆ. ನಮ್ಮ ಅತ್ತೆ ಇಡ್ಲಿ ಪಾತ್ರೆನ ತೊಳೆದು ಇಲ್ಲಿ ಇಟ್ಬಿಟ್ಟು ನೋಡಿ ಗಸಿಲಿ. ಯಾರು ಇಲ್ವಲ್ಲ ಪಾಪು ಇಲ್ಲಿ ಇನ್ನೊಂದು ಮಾತಾಡ್ಸೋರು. ಬಂಗಾರಿ ನೋಡಿ ಇಲ್ಲಿ ಫ್ಲವರ್ ನೋಡೋಣ ಬಾ ಇವಾಗ. ಇಲ್ಲಿ ಎಷ್ಟು ಚೆನ್ನಾಗಿ ಅಳ್ಳೈತೆ, ಇದನ್ನೆಲ್ಲ ದೇವ್ರಿಗೆ ಮಡಿಸ್ಬೇಕು. ಯಾರು ಇಲ್ವಲ್ಲ ಇಲ್ಲಿ ಹೊರಗಡೆ. ಇಲ್ಲಿ ನೋಡಿ, ಇದು ಗಿಡ ಎಷ್ಟು ನೀಟಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಿದೆ ಒಂಥರ ಇದು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಸೊ ಪಾಪುಗೆ ಅಂತ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಆ ಕಾಯೋ ಅಷ್ಟರಲ್ಲಿ ಒಂದು ಬನಾನ ತಿಂದು ಒಂದು ಗ್ಲಾಸ್ ಹಾಲು ಕುಡಿಬೇಕು. ಇವಾಗ ಫ್ರೆಶ್ ಅಪ್ ಮಾಡಿದೆ ಏನಾದರೂ ಕೆಲಸ ಮಾಡಬೇಕು ಅಂದರೆ ಈ ಥರ ಏನಾದರೂ ಕೊಟ್ಟು ಕೂರಿಸ್ಕೊಂಡು ಕೆಲಸ ಮಾಡಬೇಕು ಇವಳನ್ನ. ತೆಗಿ ಅದನ್ನ ಹಾಕಬೇಡ, ಜಾಸ್ತಿ ಆಯ್ತಿದು, ಎಸಿತೀನಿ. ಏನು ಇವಾಗ ರೈಸ್ನ ತೊಳೆದು ಏನು ಏನಿಲ್ಲ, ಮತ್ತು ಒಂದೇ ಏನಿಲ್ಲ, ತೆಗಿ ಸ್ವಲ್ಪ ತಿನ್ನು, ಸ್ವಲ್ಪ ತಿನ್ನಲ್ಲ. ಇಲ್ಲೆಲ್ಲ ಎಷ್ಟು ಕ್ಲೀನ್ ಮಾಡಿದ್ರು, ಡೈಲಿ ಕ್ಲೀನ್ ಮಾಡಿದ್ರು ಹಿಂಗೇನೆ ಇರುವೆ, ಎಷ್ಟೊಂದು ಇರುವೆ ಅಂದರೆ ಫುಲ್ಲು ಇಲ್ಲಿ ಮೇಲಿಂದ ಇರುವೆಗಳು ಬರ್ತಾನೆ ಇರುತ್ತೆ. ಇಲ್ಲಿ ಏನೋ ಮಾಡಿ ಏನು ಪಾಪು ಬಿದ್ದಿರೋದೆಲ್ಲನೂ ತಿಂತೀಯಲ್ಲ ಯಾಕೆ ನೀನು?
ನಡಿ ಹೊರಗಡೆ, ಅಲ್ಲಿಗೆ ಹೋಗೋಣ ನಡಿ. ಇನ್ನು ಈ ಥರ ಸ್ಟವ್ನ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಸ್ಟೀಲ್ ಸ್ಟವ್ನ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಇದು ಬಂದು ತುಂಬ ಕ್ವಾಲಿಟಿ ಸ್ಟವ್, ನಿಮಗೆ ನೋಡಿರ್ತೀರಲ್ವ ಅವಾಗೆಲ್ಲ. ಸೊ ನಮ್ಮ ಅತ್ತೆ ಅವರು ಒಂದು 10 ಇಯರ್ಸ್ ಮೇಲೇ ಆಗಿದೆ ಅಂತ ಈ ಸ್ಟವ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅವರು ತುಂಬ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಅದನ್ನು. ಯಾಕೆ ನಮ್ಮ ಅತ್ತೆನೂ ಅಷ್ಟೇ ತುಂಬ ಕ್ಲೀನ್, ಮನೆ ಆಗಲಿ ಅಥವಾ ಏನೇ ಆದರೂ ತುಂಬ ಕ್ಲೀನ್ ಅವರು, ಹಾಗಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅವರು ನೀಟಾಗಿ ಇಟ್ಕೊಂಡಿದ್ದಾರೆ, ಅದು ಚೆನ್ನಾಗಿದೆ ಆ್ಯಕ್ಚುಲಿ, ಏನೂ ಇದಾಗಿಲ್ಲ, ಚೆನ್ನಾಗಿದೆಯಲ್ಲ. ಹಾಗಾಗಿ ಫ್ಯಾನ್ಸಿ ಸ್ಟವ್ ಏನಕ್ಕೆ ತರಬೇಕು, ಇದೇ ಚೆನ್ನಾಗಿದೆಯಲ್ಲ, ಇದೇ ಬರೋ ಅಷ್ಟು ದಿನ ಬರಲಿ, ಆಮೇಲೆ ನೋಡೋಣ ಬೇಕಿದ್ರೆ ಅಂತ ಅಂದ್ಕೊಂಡು. ಮತ್ತು ಫ್ಯಾನ್ಸಿ ಸ್ಟವ್ಸ್ ಎಲ್ಲ ನಮ್ಮ ಅತ್ತೆಯವ್ರಿಗೆಲ್ಲ ಅಷ್ಟು ಲೈಕ್ ಆಗಲ್ಲ, ಹಾಗಾಗಿ ಅದನ್ನು ಎಕ್ಸ್ಚೇಂಜ್ ಮಾಡೋಷ್ಟು ಯೋಚನೆ ಕೂಡ ನಾನು ಮಾಡಿಲ್ಲ. ಕೆಲವ್ರು ಅಂದ್ಕೊಂಡಿರ್ತೀರ ಇನ್ನು ಈ ಥರ ಸ್ಟವ್ನ ಇಟ್ಕೊಂಡಿದಾರಲ್ಲ ಅಂತ ಅಂದ್ಕೊಳ್ಳೋರು ಇರ್ತಾರಲ್ವ, ಹಾಗಾಗಿ ಹೇಳಿದೆ. ತುಂಬ ಚೆನ್ನಾಗಿದೆ ಗೈಸ್. ಇವಾಗಿಂತ ನೋಡಿ ಇಲ್ಲಿ ಹೆಂಗೆ ಆಡ್ತಲ್ಲ, ಎತ್ಕೊಂಡ್ರು ಇದಿದೆ. ಏನು ಅದನ್ನ ಮುಟ್ಟಕ್ಕಾಗುತ್ತಾ, ಸುಡುತ್ತೆ ಅದು. ನೋಡಿ ಇಲ್ಲಿ ಇದನ್ನ ಕುಕ್ಕರ್ನ. ಸೊ ಫ್ರೆಶ್ ಅಪ್ ಎಲ್ಲ ಮಾಡಿ ಎಲ್ಲ ಕೆಲಸ ಮುಗೀತು ಗೈಸ್. ಇವಾಗ ಮತ್ತೆ ನಮ್ಮ ಪಾಪುಗೆ ನಿದ್ದೆ ಬರ್ತಾ ಇದೆ. ಅದಕ್ಕೇ ಪಾಪುದು ಫುಡ್ ರೊಟೀನ್ video ಮಾಡಿ ಅಂತ ನನಗೆ DMs ಬರ್ತಾನೆ ಇತ್ತು, ಹಾಗಾಗಿ ಈ ವಿಡಿಯೋನ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವಾಗ ಒಂದು ರೌಂಡ್ ನಾನು ಕೂಡ ನಿದ್ದೆ ಮಾಡಬೇಕು. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.